ಧಾರವಾಡದ ಶ್ರೀ ಮದ್ಥಣಿ ಮುರುಘೇಂದ್ರ ಮಹಾಶಿವಯೋಗಿಗಳ 95ನೇ ಜಾತ್ರಾ ಮಹೋತ್ಸವ, ಶ್ರೀ ಮೃತ್ಯುಂಜಯ ಮಹಾಂತ ಪ್ರಶಸ್ತಿ ಪ್ರದಾನ, ಶಿವಾನುಭ ಚಿಂತನ, ವಚನ ನೃತ್ಯ ಹಾಗೂ ಗಾಯನವು ಜನವರಿ 30ರಿಂದ ಫೆಬ್ರವರಿ 03ರವರೆಗೆ ಶ್ರೀ ಮುರಘಾಮಠದಲ್ಲಿ ಜರುಗಲಿವೆ ಎಂದು ಮುರಘಾಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಬಸವ ಮಾರ್ಗದಲ್ಲಿಯೇ ನಡೆದು, ಬಸವ ಮಾರ್ಗದಲ್ಲಿಯೇ ದುಡಿದು, ಬಸವಾದರ್ಶದ ಪರಿಭಾಷೆಯಲ್ಲಿಯೇ ಸತ್ವಪೂರ್ಣ ಬದುಕು ಸವೆಸಿದ ಪೂಜ್ಯ ಲಿಂ. ಅಥಣಿ ಮುರುಘೇಂದ್ರ ಮಹಾಶಿವಯೋಗೀಶ್ವರರ ಜಾತ್ರೆ ಮುರುಘಾಮಠದ ಅತಿ ಮುಖ್ಯ ವಾರ್ಷಿಕ ಸಮಾರಂಭ. ಇದನ್ನು ಪ್ರತಿವರ್ಷ ಅತ್ಯಂತ ವೈಭವದಿಂದ ನಡೆಸುತ್ತಾ ಬಂದಿದೆ. ಜನವರಿ 30ರ ಬೆಳಗ್ಗೆ 9ಕ್ಕೆ ಪ್ರಭುಸ್ವಾಮಿ ಮಠದ ಶ್ರೀ ಗುರುಸಿದ್ದ ಸ್ವಾಮೀಜಿ ನೇತೃತ್ವದಲ್ಲಿ ಷಟಸ್ಥಲ ಧ್ವಜಾರೋಹಣ ನೆರವೇರಲಿದ್ದು, ಪಾಲಿಕೆ ಸದಸ್ಯ ರಾಜಶೇಖರ ಕಮತಿ, ನಿತೀನ ಇಂಡಿ, ಕೆಎಂಎಫ್ ಅಧ್ಯಕ್ಷ ಶಂಕರ ಮುಗದ, ಸಿಕೆ ಹರಕಲ್ ಅತಿಥಿಯಾಗಿ ಪಾಲ್ಗೊಳ್ಳುವರು. ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಆಚರಣೆ ಬಗ್ಗೆ ವಿವರವಾಗಿ ತಿಳಿಸಿದರು.
ಕಾಯದೊಳು ಗುರುಲಿಂಗ ಜಂಗಮದಾಯತವನರಿಯಲ್ಕೆ ಸುಲಭೋಪಾಯದಿಂದಿದರಿಟ್ಟು ಬಾಯ ಸ್ಥಳಕ್ಕೆ ಕುರುವಾಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಸದಾವಕಾಲ ಸ್ಮರಣೀಯರಾದ ಬಸವಾದಿ ಶರಣ ಶರಣೆಯರನ್ನ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಹಾಗೂ ಮುರುಘಾಮಠದ ಲಿಂಗೈಕ್ಯ ಮೃತ್ಯುಂಜಯ ಮಹಾಂತಪ್ಪಗಳವರನ್ನು ಸ್ಮರಿಸಿ, ಧಾರವಾಡ ಮುರುಘಾಮಠ ಸುಮಾರು 300 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಮಠ. 12ನೇ ಶತಮಾನದ ಬಸವಾದಿ ಶರಣರ ಪರಂಪರೆಯ ಬಳಿಹಿಡಿದು ಬಂದಿರುವಂತಹ ಸನಾತನ ಮಠ. ಈ ಮಠಕ್ಕೆ ಮೃತ್ಯುಂಜಯ ಮಹಾಸ್ವಾಮಿಗಳು 1916ರಲ್ಲಿ ಮಠಾಧ್ಯಕ್ಷರಾಗಿ ದಯಮಾಡಿಸಿದರು. ಅವರು ಬರುವುದಕ್ಕಿಂತ ಪೂರ್ವದಲ್ಲಿ ಕೇವಲ ಒಂದು ಏಳೆಂಟು ಅಂಕಣದ ಮಠ, ಮಠದ ಸುತ್ತೆಲ್ಲ ದಬಗಳಿ, ಜನರಿಗೆ ಬರ್ಲಿಕ್ಕೂ ಕೂಡ ಅವಕಾಶ ಇರಲಿಲ್ಲ. ಅಂತ ಕತ್ತಲೊಳಗಿದ್ದ ಮಠಕ್ಕೆ ಬೆಳಕಾಗಿ ಬಂದಿರತಕ್ಕಂಥವ್ರು ಮೃತ್ಯುಂಜಯ ಮಹಾಸ್ವಾಮಿಗಳು. ಮೃತ್ಯುಂಜಯ ಮಹಾಸ್ವಾಮಿಗಳು ಮುರುಘಾ ಮಠಕ್ಕೆ ಬಂದ ಮೇಲೆ 1917ರಲ್ಲಿ ಜಗದ್ಗುರು ಮುರುಘರಾಜೇಂದ್ರ ಉಚಿತ ಪ್ರಸಾದ ನಿಲಯ ಅಂತ ಪ್ರಾರಂಭ ಮಾಡೋದು. ಅದೇ ಆವಾಗ ಕರ್ನಾಟಕ ಕಾಲೇಜು ಕೂಡ ಸ್ಥಾಪನೆಗೊಂಡಿತ್ತು. ಕರ್ನಾಟಕ ಕಾಲೇಜ್ ಸ್ಥಾಪನೆ ಆದ್ರೆ ವಿದ್ಯಾರ್ಥಿಗಳು ಸಂಖ್ಯೆ ಬಹಳಷ್ಟು ವಿರಳ ಆಯಿತು. ಆ ಕರ್ನಾಟಕ ಕಾಲೇಜ್ ಮತ್ತೆ ಪುನಃ ಹೊರಟಿತ್ತು. ಅದು ಹೋಗಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿಸಬೇಕಂತ ಹೇಳಿ ಮೃತ್ಯುಂಜಯಪ್ಪ ಅವರು ನಾವು ವಸತಿ ಊಟದ ವ್ಯವಸ್ಥೆಯನ್ನು ಮಾಡಿ ವಿದ್ಯಾರ್ಥಿಗಳನ್ನು ಸಾಕಿ ಸಲುತ್ತೀವಿ ಅಂತ ತಿಳ್ಕೊಂಡು ಹೇಳಿ ಪ್ರಸಾದ ನಿಲಯವನ್ನ ಪ್ರಾರಂಭ ಮಾಡೋದು. ಅವತ್ತ ಪ್ರಾರಂಭ ಮಾಡಿದ ಪ್ರಸಾದ ನಿಲಯ ಸುಮಾರು 108 ವರ್ಷಗಳು ಗತಿಸಿದರೂ ಕೂಡ ಅದೇ ಸುವ್ಯವಸ್ಥೆಯಲ್ಲಿ ಆಡಳಿತ ಮಂಡಳಿಯೊಂದಿಗೆ ಇವತ್ತ ನಡೀತಾ ಇದೆ. ಬಹುಶಃ ನಿಮಗೆ ಹೇಳಿದ್ರೆ ಆಶ್ಚರ್ಯ ಅನಿಸ್ಬೋದು. ಸಿದ್ಧಗಂಗಾ ಮಠ 1932ರಲ್ಲಿ ಪ್ರಾರಂಭ, ದಾಸೋಹ ಪ್ರಾರಂಭ ಆದ್ರೆ ಇದು 1917ರಲ್ಲಿ ಪ್ರಸಾದ ನಿಲಯ ದಾಸೋಹ ಪ್ರಾರಂಭ ಆಗ್ಯದ. ಅಂದ್ರೆ ಸಿದ್ಧಗಂಗಾ ಮಠಕ್ಕೆ ಇದ ಮಾರ್ಗದರ್ಶನದ ಮಠ ಮುರುಘಾ ಮಠ. ಇಂತಹ ಮುರುಘಾ ಮಠದಾಗ ಬಾಲಿಲ ಮಹಾಂತ ಶಿವಯೋಗೀಶ್ವರ ಗ್ರಂಥಮಾಲೆಯನ್ನ ಪ್ರಾರಂಭ ಮಾಡಿದರು. ಸಾವಧಾನ ಪತ್ರಿಕೆಯನ್ನು ಪ್ರಾರಂಭ ಮಾಡಿದರು. 1911ನೇ ಇಸ್ವಿಯಲ್ಲಿ ದಾವಣಗೆರೆಯಲ್ಲಿ ಹರ್ಡೇಕರ್ ಮಂಜಪ್ಪನವರು, ಮೃತ್ಯುಂಜಯಪ್ಪ ಅವರು ಸೇರಿಕೊಂಡು ಬಸವ ಜಯಂತಿ ಆಚರಣೆಯನ್ನ ಪ್ರಾರಂಭ ಮಾಡಿದರು. ಈಗ ಅಖಿಲ ಭಾರತ ಶಿವಾನುಭವ ಸಂಸ್ಥೆಯನ್ನು ಹುಟ್ಟಾಕಿದ್ರು. ಈಗ ಒಂದಲ್ಲ ಎರಡಲ್ಲ ಹತ್ತಾರು ವ್ಯವಸ್ಥೆ ಮಾಡುವುದರ ಜೊತೆಗೆ ಅತ್ಯದ್ಭುತವಾಗಿರುವಂಥ ಸಾಮಾಜಿಕ ಶೈಕ್ಷಣಿಕ ಕಳಕಳಿಯುಳ್ಳವರು ಆಗಿದ್ದರು ಪೂಜ್ಯ ಮೃತ್ಯುಂಜಯಪ್ಪ ಅವರು. ಅಂತಹ ಮೃತ್ಯುಂಜಯ ಮಹಾಸ್ವಾಮಿಗಳು ಸುಮಾರು 95 ವರ್ಷದ ಹಿಂದೆ ಅಥಣಿ ಮುರುಗೇಂದ್ರ ಮಹಾಶಿವಯೋಗಿಗಳವರ ಜಾತ್ರಾ ಮಹೋತ್ಸವವನ್ನು ಹುಟ್ಟಾಕಿದರು.
ಜಾತ್ರಾ ಮಹೋತ್ಸವ ಪ್ರಾರಂಭ ಆಗಿ ಸುಮಾರು 95 ವರ್ಷಗಳ ಅವತ್ತಿನಿಂದ ಇವತ್ತಿನವರೆಗೂ ಜಾತ್ರಾ ಮಹೋತ್ಸವ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಇತ್ಯಾದಿ ಸಾಂಸ್ಕೃತಿಕವಾಗಿ ಇವತ್ತು ಬಹಳಷ್ಟು ಹೆಸರನ್ನು ಮಾಡಿರುವಂಥ ಜಾತ್ರೆ ಧಾರವಾಡ ಜಿಲ್ಲೆಯಲ್ಲಿ ದೊಡ್ಡ ಜಾತ್ರೆ ಧಾರವಾಡ ಮುರುಘಾ ಮಠದ ಜಾತ್ರೆ. ಇಂತಹ ಧಾರವಾಡ ಮುರುಘಾ ಮಠದ ಜಾತ್ರಾ ಮಹೋತ್ಸವ ಈ ಸಲ ಫೆಬ್ರವರಿ 3ನೇ ತಾರೀಕಿಗೆ ಅದೇ. ಅದಕ್ಕಿಂತ ಪೂರ್ವದಲ್ಲಿ ಜನವರಿ 24ರಿಂದ ಶರಣರ ಜೀವನ ದರ್ಶನ ಅನ್ನತಕ್ಕಂಥ ಪ್ರವಚನ ಕೂಡ ಪ್ರಾರಂಭಗೊಂಡು ಇವತ್ತ ಪ್ರವಚನ ಮುಕ್ತಾಯ ಸಮಾರಂಭ ಇದೆ. ನಾಳೆ ದಿನಾಂಕ 30/1 ಜಾತ್ರಾ ಮಹೋತ್ಸವದ ವಿಶೇಷ ಕಾರ್ಯಕ್ರಮದ ಉದ್ಘಾಟನೆ ನಡೀತಾ ಇದೆ. ನಾಳೆ ಪ್ರಾತಃ ಕಾಲ 9 ಗಂಟೆಗೆ ಶಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮ ಜರುಗ್ತಾ ಇದೆ. ಆ ಕಾರ್ಯಕ್ರಮಕ್ಕೆ ಅನೇಕ ಪೂಜ್ಯರು, ಅತಿಥಿ ಅಭ್ಯಾಗತರು ಆಗಮಿಸ್ತಾರೆ. ಸಾಯಂಕಾಲ 7 ಗಂಟೆಗೆ ಯಾತ್ರಾ ಮಹೋತ್ಸವದ ಉದ್ಘಾಟನೆ ಹುಬ್ಬಳ್ಳಿಯ 3000 ಮಠದ ಜಗದ್ಗುರುಗಳವರ ಸಾನ್ನಿಧ್ಯದಲ್ಲಿ ಅತಿಥಿ ಅಭ್ಯಾಗತರು, ರಾಜಕಾರಣಿಗಳು, ಸಂಗೀತಗಾರರು ಇತ್ಯಾದಿಗಳೊಂದಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಸಂತೋಷ್ ಲಾಡ್ ಅವರು ವಿಶೇಷ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸ್ತಾರೆ. 1ನೇ ತಾರೀಕು ಮತ್ತು 31/1 ಶಿವಾನುಭವ ಚಿಂತನ 1, ಶಿವಾನುಭವ ಚಿಂತನ 2 ಅನ್ನತಕ್ಕಂಥ ಎರಡು ವಿಶೇಷ ಕಾರ್ಯಕ್ರಮ, ಎರಡು ಉಪನ್ಯಾಸಗಳೊಂದಿಗೆ ಎಲ್ಲವನ್ನು ಒಳಗೊಂಡಿರುವಂತಹ ಕಾರ್ಯಕ್ರಮ, ಸನ್ಮಾನ, ಸಾಹಿತ್ಯ ಚಿಂತನ, ಧಾರ್ಮಿಕ ಚಿಂತನ ಇತ್ಯಾದಿ ಕಾರ್ಯಕ್ರಮಗಳು 2 ದಿವಸ ನಡೀತವೆ. ಜಾನಪದ ನೃತ್ಯ, ವಚನ ನೃತ್ಯ ಎಲ್ಲವೂ ನಡೀತವೆ. ದಿನಾಂಕ 2/2/25ರಂದು ನಮ್ಮ ಧಾರವಾಡ ಮುರುಘಾ ಮಠದ ಪ್ರತಿಷ್ಠಿತ ಅದ್ಭುತವಾಗಿರುವಂಥ ಪ್ರಶಸ್ತಿ, 2025ರ ಪ್ರಶಸ್ತಿ ಮೃತ್ಯುಂಜಯ ಮಹಾಂತ ಪ್ರಶಸ್ತಿಯನ್ನ ಕೊಡಮಾಡಲಾಗ್ತದೆ. ಅದನ್ನ ಈ ಸಲ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಇಂಗ್ಲೇಶ್ವರದ ವಿರಕ್ತ ಮಠದ ಪೂಜ್ಯ ಶಿವಾನುಭವ ಚರವರ್ಯರಾದ ಚನ್ನಬಸವ ಮಹಾಸ್ವಾಮಿಗಳವರಿಗೆ ಈ ಸಲ ಮೃತ್ಯುಂಜಯ ಮಹಾಂತ ಪ್ರಶಸ್ತಿಯನ್ನ 1 ತೊಲ ಚಿನ್ನ ಹಾಗೂ 25,000 ರೂಪಾಯಿಗಳು, ಶಾಲು, ಸನ್ಮಾನ ಪತ್ರ ಇತ್ಯಾದಿಗಳೊಂದಿಗೆ ಅವರಿಗೆ ಗೌರವಿಸಲಾಗ್ತದೆ. ಆ ಕಾರ್ಯಕ್ರಮಕ್ಕೆ ಗದಗಿನ ತೋಂಟದಾರ್ಯ ಮಠದ ಜಗದ್ಗುರು ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳು, ಇಳಕಲ್ಲದ ವಿಜಯ ಮಹಾಂತೇಶ್ವರ ಮಠದ ಗುರುಮಹಾಂತ ಸ್ವಾಮಿಗಳು, ಆಮೇಲೆ ಬೊಮ್ಮಾಯಿಯವರು, ಅರವಿಂದ ಬೆಲ್ಲದವರು, ಇನ್ನೂ ಅನೇಕ ರಾಜಕಾರಣಿಗಳು, ಸಾಮಾಜಿಕ ಚಿಂತಕ ಅನೇಕರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. 3ನೇ ತಾರೀಕಿನ ದಿನ ಬೆಳಿಗ್ಗೆ ದೀಕ್ಷಾ ಸಮಾರಂಭ ಅಂತ ಬೆಳಿಗ್ಗೆ ನಡೀತಾ ಇದೆ. ಆ ಕಾರ್ಯಕ್ರಮ ಮುಗಿದ ಮೇಲೆ 12 ಗಂಟೆಗೆ ಸುಮಾರು 30-40 ಸಹಸ್ರ ಜನರಿಗೆ ಮಹಾದಾಸೋಹ ಅರ್ಥಾತ್ ಪ್ರಸಾದ ವ್ಯವಸ್ಥೆಯನ್ನು ನಡೆಸ್ತಾ ಇದೆ ಪ್ರತಿ ವರ್ಷದಂಗೆ. ಅದಾದ ಮೇಲೆ ಸಾಯಂಕಾಲ 4 ಗಂಟೆಗೆ ಶ್ರೀ ಮುರುಗೇಂದ್ರ ಮಹಾಶಿವಯೋಗಿಗಳ ರಥೋತ್ಸವವು ಜರುಗ್ತಾ ಇದೆ. ಈಗ ಒಟ್ಟಾರೆ 6 ದಿನ ಪ್ರವಚನ, 5 ದಿನ ವಿಶೇಷ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಒಳಗೊಂಡ ಈ ಸಲದ ಜಾತ್ರಾ ಮಹೋತ್ಸವ ಬಹಳ ಅರ್ಥವತ್ತಾಗಿ ಜರುಗ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳ ವಿಶೇಷ ಸುದ್ದಿಯನ್ನ ತಮ್ಮ ಎಲ್ಲ ದಿನಪತ್ರಿಕೆಯಲ್ಲಿ 2ನೇ ತಾರೀಕಿನ ದಿನ ಉದ್ಘಾಟನಾದ ದಿನ ಮತ್ತು 1:31ಕ್ಕೂ ತಾವು ಭಾಗವಹಿಸಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಧಾರವಾಡ ಮುರುಘಾ ಮಠಕ್ಕೆ ಮೃತ್ಯುಂಜಯಪುರ ಆಗಮಿಸಿ ಸುಮಾರು ಪ್ರಸಾದ ನಿಲಯನ ಸ್ಥಾಪಿಸಿ 108 ವರ್ಷಗಳಾದವು. 108 ವರ್ಷಗಳು ಗತಿಸಿದ್ರೂ ಆವತ್ತಿನ ಹೊತ್ತಿಸಿದ ಬೆಂಕಿ ಇವತ್ತು ಆರಿಲ್ಲ. ದಿನ 700-800 ವಿದ್ಯಾರ್ಥಿಗಳು ಪ್ರಸಾದ ತಗೊಳ್ಳೋದ್ರ ಜೊತೆಗೆ ಮತ್ತೆ ಒಂದು 500-600 ಜನರು ಹೊರಗಿನವರು ಬಂದು ಗದ್ದಿಗೆ ದರ್ಶನವನ್ನ ಮಾಡಿದಂಥ ಭಕ್ತರು ಕೂಡ ಪ್ರಸಾದವನ್ನು ಪಡ್ಕೊಳ್ತಾರೆ. ಇಂಥ ಒಂದು ಇತಿಹಾಸವನ್ನು ನಿರ್ಮಿಸಿರುವಂಥ ತ್ರಿವಿಧ ದಾಸೋಹಿ ಅಂತ ವಿಶೇಷ ನಾಮಾಂಕಿತರಾಗಿರುವಂಥ ಮೃತ್ಯುಂಜಯ ಅಪ್ಪಗಳ ಹೆಸರನ್ನ ನಮ್ಮ ಧಾರವಾಡ ರೈಲ್ವೆ ಸ್ಟೇಷನ್ ಮೃತ್ಯುಂಜಯ ಸ್ಟೇಷನ್ ಅನ್ನತಕ್ಕಂಥದ್ದನ್ನ ಹೆಸರಿಸಬೇಕು, ಹೆಸರು ಇಡಬೇಕು ಅನ್ನತಕ್ಕಂಥ ಈಗಾಗಲೇ ನಾವು ಪ್ರಹ್ಲಾದ್ ಜೋಶಿ ಅವರಿಗೆ, ಸಂಬಂಧಪಟ್ಟವರಿಗೆ ಎಲ್ಲರಿಗೂ ಕಾಗದಗಳನ್ನು ಬರೆದು ಕೇಳ್ಕೊಳ್ತಾ ಇದ್ದೇವೆ. ತಾವು ಕೂಡ ಇದನ್ನೊಂದಿಷ್ಟು ಸುದ್ದಿಯನ್ನ ರೈಲ್ವೆ ಸ್ಟೇಷನ್ ಅಂತ ಹೆಸರಿಟ್ಟರೆ ಒಳ್ಳೇದಾಗತ್ತೆ ಅನ್ನತಕ್ಕಂಥ ಅಪೇಕ್ಷೆ ನಮ್ಮದಾಗ್ಯದ, ಬಹಳಷ್ಟು ಭಕ್ತಾದಿಗಳದಾಗ್ಯದ. ಈ ಸುದ್ದಿಯನ್ನು ತಾವು ಮಾಧ್ಯಮದಲ್ಲಿ ಮಾಡಬೇಕು ಅಂತ ವಿಶೇಷ ಮಾತುಗಳನ್ನ ಹೇಳ್ತಾರೆ.
ಪತ್ರ ಬರೆದಿದ್ದು ಯಾವಾಗ?
ಪತ್ರ ಬರ್ದದ್ದು ಈಗಾಗಲೇ 2 ತಿಂಗಳಾಯ್ತು. 2 ತಿಂಗಳಿಂದ ನಮ್ಮ ಇವರಿಗೆ ಜೋಶಿಯವರಿಗೆ ಬರೆದೀವಿ, ಮತ್ತು ರೈಲ್ವೆ ಮಿನಿಸ್ಟರ್ ಅದಾರಲ್ಲ, ಸೋಮಣ್ಣ ಅವ್ರಿಗೂ ಬರೆದೀವಿ. ಸೋಮಣ್ಣ ಅವ್ರಿಗೂ ಈ ಸುದ್ದಿಯನ್ನ ತಿಳಿಸೀವಿ ಅಂತಾರೆ. ಮತ್ತು ಇತಿಹಾಸದಿಂದ ಮಠದಲ್ಲಿ, ಮುರುಘಾ ಮಠದಲ್ಲಿ ಸಾಕಷ್ಟು ವಿಶೇಷ ಅಭಿವೃದ್ಧಿ ಕಾರ್ಯಗಳು ಕೂಡ ನಮ್ಮ ಆಡಳಿತ ಮಂಡಳಿಯವರು ಬಹಳಷ್ಟು ಚೆನ್ನಾಗಿ, ಅದರೊಳಗೆ ನಮ್ಮ ರಾಮರಾಜ್ ಪಟ್ಟಣ ಶೆಟ್ಟಿಯವರು ಬಹಳಷ್ಟು ಮುತುವರ್ಜಿ ವಹಿಸಿ ಇವತ್ತ ದಾಸೋಹ ಭವನದ ಮೇಲುಗಡೆ ತಾವೆಲ್ಲ ನೋಡ್ಬೇಕು, ಅಷ್ಟು ಅತ್ಯುತ್ತಮವಾಗಿ ಸಭಾಭವನವನ್ನು ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿದ್ದಾರೆ. ಅದರ ಜೊತೆಯಲ್ಲಿನೇ ಸುಮಾರು ಒಂದು 50 ವಿದ್ಯಾರ್ಥಿಗಳಿಗೆ, ಉನ್ನತ ವ್ಯಾಸಂಗ ಮಾಡುವಂಥ ಒಳ್ಳೆ ವಿದ್ಯಾರ್ಥಿಗಳಿಗೆ ಅವರಿಗೆ ಚೆನ್ನಾಗಿ ವಾಸ್ತವ್ಯಕ್ಕೆ ಅನುಕೂಲ ಆಗಿರಬೇಕು ಅಂತ ಹೇಳಿ ಅಟ್ಯಾಚ್ ಹೊಂದಿರುವಂಥ ಎಲ್ಲ ಸುಸಜ್ಜಿತ ಕಾಟನ್ ಒಳಗೊಂಡಿರುವಂಥ ರೂಮುಗಳನ್ನು ಸುಮಾರು 40 ರೂಮುಗಳನ್ನು ವ್ಯವಸ್ಥೆ ಮಾಡಿಸಿದ್ದಾರೆ. ಇದು ಅಲ್ಲದೆ ಅನೇಕ ಅಭಿವೃದ್ಧಿ ಕಾರ್ಯಗಳು ವರ್ಷದಿಂದ ವರ್ಷಕ್ಕೆ ನಮ್ಮ ಆಡಳಿತ ಮಂಡಳಿಯವರಿಂದ ನೆರವೇರ್ತಾ ಇದ್ದಾವೆ. ತಾವು ಒಂದಿಷ್ಟು ನೆಲ ನಿರೀಕ್ಷಣೆ ಮಾಡಿ ಅಷ್ಟು ವರದಿಯನ್ನು ಚೆನ್ನಾಗಿ.